ಜೀವನವೆಂದರೆ ತನ್ನನ್ನು ಕೆಳಕ್ಕೊತ್ತುತ್ತಿರುವ ಪರಿಸರ ಮತ್ತು ಪರಿಸ್ಥಿತಿಗಳಲ್ಲಿ ಜೀವಿಯ ವಿಕಸನ ಮತ್ತು ಮುನ್ನಡೆ. ನಾನು ಏನಾಗಬೇಕು, ನಾನು ಏನನ್ನು ಸಾಧಿಸಬೇಕು, ನಾನು ಹೇಗೆ ಸಮಾಜದಲ್ಲಿ ನನ್ನನ್ನು ಗುರುತಿಸ್ಕೊಳ್ಬೇಕು. ನಮ್ಮೊಳಗಡೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ವಿಶೇಷವಾದಂತಹ ಆಸಕ್ತಿಗಳಿರುತ್ತೆ, ಅಂತಃಶಕ್ತಿಗಳಿರುತ್ತೆ, ಟ್ಯಾಲೆಂಟ್ಸ್ ಇರುತ್ತೆ, ಸ್ಕಿಲ್ಸ್ ಇರುತ್ತೆ, ಪೊಟೆನ್ಷಿಯಲ್ಸ್ ಇರುತ್ತೆ. ಸವಾಲು ಯಾರು ಸ್ವೀಕರಿಸ್ತಾರೋ ಅವ್ರಿಗೆ ಅವಕಾಶ ತೆರೆದುಕೊಳ್ಳುತ್ತೆ, ಅದೇ ಬದುಕು. ನಮ್ಮೆಲ್ರಿಗೂ ಇರ್ತಕ್ಕಂಥ ಒಂದು ಸಾಮಾನ್ಯವಾದ ಪ್ರಶ್ನೆ, ಜೀವನ ಎಂದರೇನು ಅಂತ. ಆ ಜೀವನ ಅಂದ್ರೇನು ಅಂತ ನಾವು ಆಲೋಚನೆ ಮಾಡೋದಕ್ಕೆ ಮುಂಚೆ, ವಿಚಾರ ಮಾಡೋಕ್ಕೆ ಮುಂಚೆ, ಜೀವನವನ್ನು ಕಟ್ಟಿಕೊಡುವ ಅದರ ಅಂಶಗಳನ್ನು ಸುತ್ತ ನಾವು ನೋಡಿದಾಗ ಜೀವನ ಅಂದ್ರೇನು ಅನ್ನೋದು ನಮಗೆ ಗೋಚರಿಸ್ತಾ ಹೋಗುತ್ತೆ. ಮೊದಲನೇದಾಗಿ ನನ್ನ ಪ್ರಕಾರ ಜೀವನ ಅನ್ನೋದು ಆಂತರಿಕವಾದ ಮತ್ತು ಬಾಹ್ಯವಾದ ಪ್ರಯಾಣ. ಆಂತರಿಕ ಮತ್ತು ಬಾಹ್ಯ ಪ್ರಯಾಣ ಸ್ಥೂಲದ ರೂಪದಲ್ಲೂ ನಡೆಯುತ್ತೆ, ಸೂಕ್ಷ್ಮ ರೂಪದಲ್ಲೂ ನಡೆಯುತ್ತೆ. ಇನ್ನೊಂದು ಬದುಕು ಅಂದ್ರೇನು ಅಥವಾ ಜೀವನ ಅಂದರೆ ಏನು ಅಂತಂದರೆ, ನಮ್ಮನ್ನು ನಾವು ಅರಿತುಕೊಳ್ಳುವ ಕ್ರಮ, ನಮ್ಮನ್ನು ನಾವು ತಿಳಿದುಕೊಳ್ಳುವ ಕ್ರಮ, ಜೊತೆಗೆ ಸಂತೋಷ ಸಂಭ್ರಮಗಳನ್ನು ಅನುಭವಿಸುವ ರೀತಿ. ಇದು ಈ ಮೂರು ಮುಖ್ಯ ಅಂಶಗಳ ಮೇಲೆ ನಾವು ಜೀವನ ಅಂದ್ರೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ತಾ ಮುಂದುವರಿಬೋದು. ಯಾವ್ಯಾವುದದು ಅಂತಂದರೆ, ಒಂದು ಆಂತರಿಕ ಮತ್ತು ಬಾಹ್ಯ ಪ್ರಯಾಣ, ಎರಡನೇದು ನಮ್ಮನ್ನು ನಾವು ಅರಿತುಕೊಳ್ಳುವ ಕ್ರಮ, ಮೂರನೇದು ನಾವು ತೃಪ್ತಿ ಮತ್ತು ಸಂತೋಷಗಳನ್ನು ಕಂಡುಕೊಳ್ಳುವ ಬಗೆ. ಈ ಮೂರು ಮೂಲ ಆಧಾರದ ಮೇಲೆ ಜೀವನ ಅಂದ್ರೇನು ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಇನ್ನೊಂದು ದೃಷ್ಟಿಯಿಂದ ನೋಡಿದಾಗ ದೇಹ ಈ ಭೂಮಿಯ ಮೇಲೆ ಇರ್ತಕ್ಕಂಥ ಒಂದು ಅವಧಿಯನ್ನು ಜೀವನ ಅಂತ ಕೂಡ ನಾವು ಪರಿಗಣಿಸ್ಬೋದು. ಅಂದರೆ ದೇಹದ ಪ್ರಯಾಣ, ಇಲ್ಲಿ ಹುಟ್ಟು, ಜೈವಿಕ ಬೆಳವಣಿಗೆ, ಸಂತಾನೋತ್ಪತ್ತಿ, ಕ್ರಿಯೆ, ಪ್ರತಿಕ್ರಿಯೆ ಇವೆಲ್ಲವೂ ಈ ಬದುಕಿನ ಸಮಗ್ರ ಅಂಗವಾಗಿ ನಮ್ಮನ್ನು ರೂಪಿಸ್ತಾ ಹೋಗುತ್ತೆ. ಇನ್ನೂ ಒಂದು ಅಂಶ ಯಾವುದು ಬದುಕನ್ನು ಕಟ್ಟಿಕೊಡುತ್ತೆ ಅಂದರೆ ಅದು ನಮ್ಮ ಸೂಕ್ಷ್ಮ ಅಸ್ತಿತ್ವ. ಸೂಕ್ಷ್ಮ ಅಸ್ತಿತ್ವ, ಒಂದು ಸ್ಥೂಲ ಅಸ್ತಿತ್ವ, ಇನ್ನೊಂದು ಸೂಕ್ಷ್ಮ ಅಸ್ತಿತ್ವ. ಈ ಸೂಕ್ಷ್ಮ ಅಸ್ತಿತ್ವದ ಇನ್ನೊಂದು ಮುಖವನ್ನು ನಾವು ಪ್ರಜ್ಞೆ ಅಂತ ಕರಿಬೋದು. ಈ ಪ್ರಜ್ಞೆ ಅನ್ನೋದು ಬೇರೆ ಪ್ರಾಣಿಗಳಲ್ಲಿಲ್ಲ. ಅದಕ್ಕೆ ಅವಕ್ಕೆ ಜೀವನ ಅಂದ್ರೇನು, ಬದುಕು ಅಂದ್ರೇನು ಅಂತ ಪ್ರಶ್ನೆ ಬೇರೆ ಯಾವುದೇ ಪ್ರಾಣಿಗೂ ಬರೋದಿಲ್ಲ, ಆದರೆ ಮನುಷ್ಯನಿಗೆ ಬರುತ್ತೆ. ಯಾಕೆ ಅಂತಂದರೆ ಇದು ನಮ್ಮ ಅಸ್ತಿತ್ವದ ಕುರಿತಾದಂಥ ಜಿಜ್ಞಾಸೆ ಮತ್ತು ನಮ್ಮ ಪ್ರಜ್ಞೆಯನ್ನು ಕಾಡುವಂತಹ ಒಂದು ನಿರಂತರ ತುಡಿತ. ಬದುಕು ಅಂದ್ರೇನು, ಜೀವನ ಅಂದ್ರೆ ಅಂತೇನು, ಇಷ್ಟು ವರ್ಷ ಆಗೋಯ್ತಲ್ಲ, ಮುಂದೇನು, ಹಿಂದೆ ಹೇಗಿದ್ದೆ, ಈಗ ಹೇಗಿರಬೇಕು, ಇವೆಲ್ಲ ಪ್ರಶ್ನೆಗಳು ಸೂಕ್ಷ್ಮ ಸ್ತರದಲ್ಲಿ ನಡೀತಾ ಇರುತ್ತೆ. ಅದು ನಮ್ಮ ಅಸ್ತಿತ್ವವನ್ನು ಕಾಣುವಂಥದ್ದು ಮತ್ತು ಪ್ರಜ್ಞೆಯನ್ನು ಕೆಣಕುವಂಥದ್ದು. ಇದು ಕೂಡ ಬದುಕಿನ ಅಂಗವೇ ಆಗಿರುತ್ತೆ. ಆಮೇಲೆ ಬದುಕನ್ನು ಇನ್ನೊಂದು ರೀತಿಯಲ್ಲಿ ಕಟ್ಕೊಡೋದು ಯಾವುದಪ್ಪ ಅಂತಂದರೆ ಉದ್ದೇಶ. ನಮಗೆ ಬದುಕಿನ ಬೇರೆ ಪ್ರಾಣಿಗಳಿಗೆ ಉದ್ದೇಶ ಇರೋದಿಲ್ಲ ಅವಕ್ಕೆ. They are all instinct based, they are not intuitive. ಅಂತಂದರೆ ಕೇವಲ ಇಂದ್ರಿಯಗಳ ಪ್ರಚೋದನೆಯಿಂದ ಅವುಗಳ ಬದುಕು ನಡೆದು ಹೋಗ್ತಾ ಇರುತ್ತೆ. ಆದರೆ ಮನುಷ್ಯನಿಗೆ ಅದನ್ನು ಮೀರಿದಂತಹ ಒಂದು ವಿಭಾಗ ಇದೆ, ಅಥವಾ ಅದನ್ನು ಮೀರಿದಂತಹ ಒಂದು ಅಸ್ತಿತ್ವ ಇದೆ. ಈ ಕಾರಣದಿಂದಾಗಿ ಅವನು ಉದ್ದೇಶವನ್ನು ಪ್ರಶ್ನೆ ಮಾಡ್ಕೊಳ್ತಾ ಹೋಗ್ತಾನೆ. ಅದು ಕೂಡ ಬದುಕು ಅಂದ್ರೇನು ಅಂತ ನಿರೂಪಿಸೋದ್ರಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಮತ್ತು ಅದಕ್ಕೆ ಏನು ಅರ್ಥವನ್ನು ನಾವು ಕಲ್ಪಿಸ್ಕೊಳ್ತಾ ಹೋಗ್ತೇವೆ ಅಂದರೆ ಬದುಕಿನ ಉದ್ದೇಶ ಏನು ಅಂತ ಪ್ರತಿಯೊಂದು ಜೀವಿ, ಪ್ರತಿಯೊಂದು ಮನುಷ್ಯ, ಜೀವಿಯಲ್ಲ, ಪ್ರತಿಯೊಂದು ಮನುಷ್ಯನೂ ಆಲೋಚನೆ ಮಾಡ್ತಾನೆ. ಆ ಆಲೋಚನೆಯ ಮೂರು ಅಂಗಗಳು ಯಾವುದಪ್ಪ ಅಂದರೆ ಉದ್ದೇಶವನ್ನು ಕುರಿತಾಗಿ ಒಂದು ವೈಯಕ್ತಿಕ ಗುರಿ, ನಾನು ಏನಾಗಬೇಕು, ನಾನು ಏನನ್ನು ಸಾಧಿಸಬೇಕು, ನಾನು ಹೇಗೆ ಸಮಾಜದಲ್ಲಿ ನನ್ನನ್ನು ಗುರುತಿಸ್ಕೊಳ್ಬೇಕು, ಇದು ವೈಯಕ್ತಿಕವಾದಂಥದ್ದು, ಅರ್ಥವನ್ನು ಕಂಡುಕೊಳ್ಳುವ ವೈಯಕ್ತಿಕ ಬಗೆ, ವೈಯಕ್ತಿಕ ಗುರಿ. ಇನ್ನೊಂದು ಬೆಳವಣಿಗೆ. ಈ ವೈಯಕ್ತಿಕ ಗುರಿಯ ಜೊತೆಗೆ ಪ್ರಗತಿ ಮಾಪಕವಾಗಬೇಕು. ಬದುಕು ನಿಂತ ನೆಲೆಯಲ್ಲ, ಅದು ಹರಿಯುವಂತಹ ಪ್ರಯಾಣ, ಹರಿಯುವಂತಹ ನೀರು, ಹರಿಯುವ ಪ್ರಜ್ಞೆ. ಹೀಗಾಗಿ ಏನಾಗುತ್ತೆ, ಬೆಳವಣಿಗೆ ಇದರಲ್ಲಿ ಅಂತರ್ಗತವಾಗಿರ್ತಕ್ಕಂಥದ್ದು. ಇದರಲ್ಲಿ ಇನ್ನೊಂದು ವಿಭಾಗ ಯಾವುದು, ಉದ್ದೇಶ ಮತ್ತು ಅರ್ಥದಲ್ಲಿ ಅಂತಃಶಕ್ತಿಯ ಪ್ರಕಾಶನ. ನಮ್ಮೊಳಗಡೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ವಿಶೇಷವಾದಂತಹ ಆಸಕ್ತಿಗಳಿರುತ್ತೆ, ಅಂತಃಶಕ್ತಿಗಳಿರುತ್ತೆ, ಟ್ಯಾಲೆಂಟ್ಸ್ ಇರುತ್ತೆ, ಸ್ಕಿಲ್ಸ್ ಇರುತ್ತೆ, ಪೊಟೆನ್ಷಿಯಲ್ಸ್ ಇರುತ್ತೆ. ಇವುಗಳನ್ನು ಹೇಗೆ ಹೊರಗೆ ತರ್ತೇವೆ, ಇದು ಕೂಡ ಬದುಕು ಅಂದರೇನು ಅನ್ನೋದನ್ನು ರೂಪಿಸ್ಕೊಡುತ್ತೆ, ಜೀವನ ಅಂದ್ರೇನು ಅನ್ನೋದನ್ನು ಬಿಂಬಿಸುತ್ತೆ. ಇದರ ಜೊತೆಗೆ ಸಂಬಂಧಗಳು ಅಂದರೆ ನಮ್ಮ ವರ್ತುಲ, ನಮ್ಮ ಸುತ್ತ ನಾವು ಕಟ್ಟಿಕೊಳ್ಳುವಂತಹ ಸಂಬಂಧಗಳು, ಸಂಪರ್ಕಗಳು. ಕೆಲವರು ಸ್ವಭಾವ ನಾವು ನೋಡಿರ್ತೀವಿ, ಏನಂತಂದರೆ ಕೆಲವರು ಸ್ನೇಹ ಮಾಡಿಕೊಂಡ ಕೆಲವೇ ಕ್ಷಣಗಳಲ್ಲಿ ನಮ್ಗೆ ಹತ್ತಿರವಾಗ್ತಾರೆ, ಕೆಲವರು ಎಷ್ಟೋ ವರ್ಷಗಳಿಂದ ಸ್ನೇಹಿತರಾಗಿದ್ದರೂ ದೂರ ಉಳಿತಾರೆ. ಸೊ ಇವೆಲ್ಲ ಕೂಡ ಇದು ಯಾಕೆ ಏನು ಅಂತ ಪ್ರಶ್ನೆ ಅಲ್ಲ. ಈ ವಿಡಿಯೋದ ಉದ್ದೇಶನೇ ತುಂಬ ಸರಳವಾದದ್ದು. ಜೀವನ ಅಂದ್ರೇನು ಅನ್ನುವಾಗ ಇವೆಲ್ಲ ಸೇರುತ್ತೆ ಅಂತ. ಆಮೇಲೆ ಪ್ರತ್ಯೇಕವಾಗಿ ಇವುಗಳನ್ನ ನೋಡ್ತಾ ಹೋಗ್ತೇವೆ. ಈ ಸಂಬಂಧಗಳು ಮತ್ತು ಸಂಪರ್ಕಗಳು ಕೂಡ ಜೀವನ ಅಂದ್ರೇನು ಅನ್ನೋದನ್ನ ನಿರೂಪಿಸುತ್ತೆ. ಆಗಲೇ ಹೇಳಿದಾಗೆ ಮತ್ತೊಂದು ಮುಖ್ಯವಾದ ಅಂಶ ಅಂತಂದ್ರೆ ಜೀವನ ಅಂದ್ರೇನು? ಅನುಭವಗಳ ದಾಖಲೆ.
ಸಂತೋಷ, ದುಃಖ, ಭಯ, ಕೋಪ, ಪ್ರೇಮ, ಕಾಮ, ಕಾಮನೆ ಇವೆಲ್ಲವೂ ಕೂಡ ಅನುಭವಗಳೇ. ಈ ಭಾವನೆಗಳ ಅನುಭವದ ಮೊತ್ತ ಜೀವನ ಅಂತ ಅನ್ಸ್ಕೊಳ್ಳುತ್ತೆ. ಅವನ ಜೀವನ ಎಷ್ಟು ಕಷ್ಟ ನೋಡಿ, ಇವನು ಎಷ್ಟು ಸುಖವಾಗಿದ್ದಾನೆ ನೋಡಿ ಅಂತೆಲ್ಲ ಮಾತಾಡ್ತೀವಲ್ಲ, ಆವಾಗ ಜೀವನ ಅನ್ನೋದು ಅನುಭವಗಳ ಮೊತ್ತ ಅನ್ನೋದರ ಅರ್ಥದಲ್ಲಿ ನಾವು ಅದನ್ನು ಬಳಸ್ತಾ ಇರ್ತೇವೆ. ಮುಂದೆಂದು ಕಲಿಕೆ ಮತ್ತು ಬೆಳವಣಿಗೆ. ನಾನಾಗಲೇ ಹೇಳಿದೆ, ಬೆಳವಣಿಗೆ ಅನ್ನೋದು ಬದುಕಿನಲ್ಲಿ ಅಂತರ್ಗತವಾದಂಥ ಮೌಲ್ಯ. ಬೆಳವಣಿಗೆ ಯಾವಾಗತ್ತೆ? ಕಲಿಕೆ ಆದಾಗ. ಕಲಿಕೆ ಆದಾಗ ಪ್ರಗತಿ ಆಗತ್ತೆ, ಬೆಳವಣಿಗೆ ಆಗತ್ತೆ. ಏನೂ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಏನು? ಅವನು ಕಲಿತಾ ಇಲ್ಲ, ಅವನು ಬೆಳವಣಿಗೆ ಆಗ್ತಾ ಇಲ್ಲ. ನಾವು ಮಕ್ಕಳ ಮಾರ್ಕ್ಸ್ ಕಾರ್ಡ್ ನೋಡಿದಾಗ ಹೇಳೋದು ಅದನ್ನೇ ತಾನೇ. ಏನು ಅದನ್ನು ನಾವು ಮಾರ್ಕ್ಸ್ ಕಾರ್ಡ್ನ ಅಥವಾ ಈ ಹಿಂದಿನ ಕಾಲದ ಹಿಂದೆ ಕೆಲವು ಸಲ ಅದನ್ನು ಕೆಲವರು ಪ್ರೋಗ್ರೆಸ್ ರಿಪೋರ್ಟ್ ಅಂತ ಕರಿತೀವಿ. ಈ ಪ್ರೋಗ್ರೆಸ್ ಅನ್ನೋದು ಅಥವಾ ಬೆಳವಣಿಗೆ ಅನ್ನೋದು ಬದುಕಿನ ಒಳತಾನ, ಅದು ಒಳದನಿ. ಬದುಕು ಅಂತಂದರೆ, ಜೀವನ ಅಂತಂದರೆ ಬೆಳವಣಿಗೆ. ಆಮೇಲೆ ಮುಂದಿಂದೇನಪ್ಪ ಅಂತಂದರೆ ಜೀವನ ಸವಾಲು. ಜೀವನ ಸವಾಲು. ಜೀವನ ಅಂದರೆ ಏನು ಅಂತ ಯಾರಾದರೂ ಕೇಳಿದ್ರೆ ಅದೊಂದು ನಿರಂತರ ಸವಾಲು. ಆ ಸವಾಲು ಯಾವ ರೀತಿ ಇರುತ್ತೆ? ಯಾವ ರೀತಿ ಬೇಕಾದ್ರೂ ಇರ್ಬೋದು. ಚಿಕ್ಕ ಮಗುವಿಗೆ ಒಂದು ಅಕ್ಷರವನ್ನು ಕಲಿಯುವುದು ಸವಾಲು, PhD ಮಾಡೋದು ಸವಾಲೇ. ಹಾಗೆ ತಂತ್ರಜ್ಞಾನದ ವಿಷಯಕ್ಕೆ ಬಂದಾಗ ಸಾಮಾನ್ಯವಾಗಿ ಒಂದು ಕಂಪ್ಯೂಟರ್ ಕಲಿಯೋದು ಸವಾಲು, ಆಮೇಲೆ ಕಂಪ್ಯೂಟರ್ ಲ್ಯಾಂಗ್ವೇಜಸ್ ಕಲಿಯೋದು ಸವಾಲು. ಸವಾಲು ಅನ್ನೋದು ಯಾವಾಗಲೂ ಇನ್ನೊಂದಕ್ಕೆ ಸಮಾನವಾಗಿ ನಮಗೆ ಸಂವಾದಿಯಾದಂಥ ಪದ ಇರುತ್ತೆ. ಏನು ಹೇಳಿ ಅದು? ಸವಾಲು ಅವಕಾಶ. ಸವಾಲು ಯಾರು ಸ್ವೀಕರಿಸ್ತಾರೋ ಅವ್ರಿಗೆ ಅವಕಾಶ ತೆರೆದುಕೊಳ್ಳುತ್ತೆ, ಅದೇ ಬದುಕು. ವಿವೇಕಾನಂದರು ಜೀವನ ಅಂದ್ರೇನು, ಬದುಕು ಅಂದ್ರೇನು ಅಂತ ರಾಜ ಅಜಿತ್ ಸಿಂಗ್ ಕೇತ್ರಿಯ ಮಹಾರಾಜ ಪ್ರಶ್ನೆ ಮಾಡಿದಾಗ ಅವ್ರು ಹೇಳ್ತಾರೆ, life is the unfoldment and development of a being under circumstances tending to press it down. ತುಂಬ ಸರಳವಾಗಿ ನಮಗೆ ಕೇಳಿಸ್ಬಿಡುತ್ತೆ. ಜೀವನವೆಂದರೆ ತನ್ನನ್ನು ಕೆಳಕ್ಕೊತ್ತುತ್ತಿರುವ ಪರಿಸರ ಮತ್ತು ಪರಿಸ್ಥಿತಿಗಳಲ್ಲಿ ಜೀವಿಯನ ವಿಕಸನ ಮತ್ತು ಮುನ್ನಡೆ. ಇದನ್ನೇ ನಾನು ಹೇಳಿದ್ದು, ಸವಾಲು ಮತ್ತು ಅವಕಾಶಗಳು ಜೀವನವನ್ನು ರೂಪಿಸತ್ತೆ ಅಂತ. ಎಲ್ಲರಿಗೂ ಅದು ಸಮಾನವಾಗಿ ಅವಕಾಶಗಳನ್ನು ರೂಪಿಸುತ್ತೆ, ಸಮಾನವಾಗಿ ಸವಾಲುಗಳನ್ನು ನಾವು ಸ್ವೀಕರಿಸ್ಬೇಕಂತಂದರೆ, ಉದಾಹರಣೆಗೆ ನೋಡಿ, ಯಾವುದೇ ಮಗು ಹುಟ್ಟಿದ್ರೂ ಅದು ಬೆಳವಣಿಗೆಯಲ್ಲಿ ಒಂದು ಸವಾಲು, ಕಲಿಕೆಯಲ್ಲಿ ಒಂದು ಸವಾಲು, ವೃತ್ತಿ ಜೀವನದಲ್ಲಿ ಒಂದು ಸವಾಲು, ವೈವಾಹಿಕ ಜೀವನದಲ್ಲಿ ಒಂದು ಸವಾಲು, ಸಾಮಾಜಿಕ ಜೀವನದಲ್ಲೂ ಒಂದು ಸವಾಲು.
ಎಲ್ಲ ಸವಾಲುಗಳು ಏನು? ನಮ್ಮನ್ನು ಒಂದು ಹಿಡಿತದಲ್ಲಿಟ್ಕೊಳ್ಬೇಕು ಅಥವಾ ನಮ್ಮನ್ನು ಕೆಳಗೆ ಒತ್ತಬೇಕು ಅಂತ. ಇದನ್ನು ಮೀರಿದಂಥ ಸಾಮರ್ಥ್ಯವನ್ನು ನಾವು ಪ್ರಕಾಶಪಡಿಸೋಕ್ಕೆ ಪ್ರಯತ್ನ ಪಟ್ಟಾಗೆಲ್ಲ ನಾವು ಜೀವಂತವಾಗ್ತೇವೆ, ಬದುಕು ಹೆಚ್ಚು ಅರ್ಥಪೂರ್ಣವಾಗುತ್ತೆ. ಇದು ಮುಂದಿನ ಹಂತಕ್ಕೆ ದಾರಿ ಮಾಡಿಕೊಡುತ್ತೆ. ಬದುಕು ಅಂದ್ರೇನು, ಜೀವನ ಅಂತಂದ್ರೇನು ಅನ್ನೋದಕ್ಕೆ ಏನು ಅಂತಂದರೆ, ಇದು ಜೀವನ ಅನ್ನೋದು ಗುರಿ ಸಾಧನೆಗೆ ನಡೆಸುವಂತಹ ತಾಕಲಾಟ. ನಮಗೊಂದು ಉದ್ದೇಶ ಇದೆ, ನನಗೊಂದು ಗುರಿ ಇದೆ, ಅದನ್ನು ನಾನು ಮುಟ್ಟಬೇಕು ಅಂದರೆ ನನ್ನೊಳಗೆ ನನಗೆ ಅನೇಕ ಸವಾಲುಗಳು ಬರುತ್ತೆ, ನನ್ನಲ್ಲೇ ಅನೇಕ ಒತ್ತಡಗಳಿರುತ್ತೆ, ಹೊರಗಡೆಯಿಂದ ಒತ್ತಡಗಳು ಬರುತ್ತೆ. ಸುಲಭ ಅಲ್ಲ. ಒಂದು ಸಣ್ಣ ಗುರಿ ಸಾಧನೆಗೂ ಅದರ ಹಿಂದೆ ತುಂಬ ಪರಿಶ್ರಮ ಇರುತ್ತೆ. ಅದಕ್ಕೆ ನಮ್ಮ ಕಗ್ಗದಲ್ಲಿ ಕವಿಗಳು ಹೇಳಿರೋದು ಏನು? ಏಸು ಸಲ ತಪವಗೈದೇಸು ಬನ್ನವನಾಂತು ಕೌಶಿಕನ್ ಬ್ರಹ್ಮರ್ಷಿ ಪದಕರ್ಹನಾದನ್ ಗಾಸಿಪಡು ತಿನ್ನೊಮ್ಮೆ ಮತ್ತೊಮ್ಮೆ ಮರಮರಳಿ ಲೇಸಾಗಿ ಸಾತ್ಮವನು ಮಂಕುತಿಮ್ಮ. ಇದು ಕೌಶಿಕ ಅಂದರೆ ವಿಶ್ವಾಮಿತ್ರನಿಗೆ ಅನ್ವಯವಾಗೋ ಹಾಗೆ ಇರ್ತಕ್ಕಂಥ ಕಗ್ಗ. ಆದರೆ ಗುರಿ ಸಾಧನೆಯ ತಾಕಲಾಟವನ್ನು ಇದು ಎಷ್ಟು ಸೊಗಸಾಗಿ ಕಟ್ಟಿಕೊಡುತ್ತೆ ಅಂದರೆ, ಏಸು ಸಲ ತಪವಗೈ ದೇಸು ಬನ್ನವನಂತು. ಎಷ್ಟು ಸಲ ಅವನು ತಪಸ್ಸಲ್ಲಿ ಸೋತಿದ್ದು, ವಸಿಷ್ಠರ ಮಕ್ಕಳನ್ನು ಸುಟ್ಟ, ಮೇನಕೆಗೆ ಬಿದ್ದ, ಊರ್ವಶಿಗೆ ಬಿದ್ದ, ಇವೆಲ್ಲ ನಡೆಯುತ್ತೆ. ಇವೆಲ್ಲ ಆದಮೇಲೆ ಏಸು ಸಲ ತಪವಗೈ ದೇಸು ಬನ್ನವನ ಅಂತು ಎಷ್ಟು ಕಷ್ಟ. ಅವನು ಯಾರೋ ಹರಿಶ್ಚಂದ್ರ ರೀ, ಅವನಿಗೋಗಿ ಇವರು ಚಾಲೆಂಜ್ ಮಾಡಿ ವಸಿಷ್ಠನ ಹತ್ರ ಇವ್ರ ತಪಶಕ್ತಿ ಕಳ್ಕೊಂಡ್ರು ಅವನಿಗೆ. ಆಮೇಲೆ ಅಲ್ಲೆಲ್ಲೋ ಹೋದರು, ಇವನು ತ್ರಿಶಂಕುಗೆ ಸ್ವರ್ಗ ಸೃಷ್ಟಿ ಮಾಡು, ಎಲ್ಲ ಕಡೆ ಇವರ ಬ್ಯಾಂಕ್ ಅಕೌಂಟಿಂದ ಖರ್ಚಾಯಿತು, ಇವರ ಪುಣ್ಯದ ಅಕೌಂಟಿಂದ ಖರ್ಚಾಗೋಯ್ತು. ಆದರೆ ಏಸು ಸಲ ತಪವಗೈದೇಸು ಬನ್ನವನ ಅಂತು ಕೌಶಿಕನ್ ಬ್ರಹ್ಮರ್ಷಿ ಪದಕರ್ಹನಾದನ್. ಅವನು ಬ್ರಹ್ಮರ್ಷಿ ಆಗ್ತಾನೆ ಕೊನೆಗೆ. ನಮಗೆ ವಿಶ್ವಾಮಿತ್ರನ ನಾವು ಇಲ್ಲಿ ಕತೆಗಳಲ್ಲಿ ನೋಡಿದಾಗ ಕೆಟ್ಟವನು ಯಾಕಪ್ಪ ಇಷ್ಟು ಕಷ್ಟ ಕೊಡ್ತಾನೆ ಅಂತೆಲ್ಲ ನಾವು ಅನ್ಕೋಬೋದು. ಆದರೆ it's A progress. ಇದನ್ನೇ ನಾನು ಹೇಳಿದ್ದು. ಈ ಬೆಳವಣಿಗೆ ಅನ್ನೋದು ಎಲ್ಲ ಹಂತದಲ್ಲೂ, ಎಲ್ಲ ವರ್ಗದಲ್ಲೂ, ಎಲ್ಲರಲ್ಲೂ ನಡೆಯುವಂಥದ್ದು, ಬದುಕಿನ ಮೂಲ ಸ್ಥಾಯಿ ಭಾವ ಅದು. ಅದಕ್ಕೆ ನಮ್ಮ ಕನಸು, ನಮ್ಮ ಕೌಶಲ್ಯ, ನಮ್ಮ ಆಸೆ, ನಮ್ಮ ಮೌಲ್ಯ, ಇವುಗಳನ್ನೆಲ್ಲ ನಾವು ಸ್ಥಾಪಿಸಬೇಕಾದ್ರೆ ಬದುಕಿನಲ್ಲಿ ಜೀವನದ ನಮ್ಮ ಅರ್ಥಗಳನ್ನು ನಾವು ಕಂಡುಕೊಳ್ಳುವಾಗ ಈ ಗುರಿ ಸಾಧನೆಗೆ ನಾವು ಸವಾಲುಗಳನ್ನು, ತಾಕಲಾಟಗಳನ್ನು ಮಾಡ್ಕೋತಾ ಹೋಗ್ತೇವೆ. ಜೀವನ ಅಂದ್ರೇನು ಅಂತ ಇನ್ನೊಂದು ಅಂಶ ಏನು ತಿಳ್ಕೋಬೇಕು ಅಂತಂದರೆ ಅದು ದೈಹಿಕ ಮತ್ತು ಮಾನಸಿಕ ಸಮತೋಲನ. ದೈಹಿಕ ಮತ್ತು ಮಾನಸಿಕ ಸಮತೋಲನ ಇಲ್ಲ ಅಂತಂದರೆ ಅದು ಸರಿಯಾದ ಜೀವನ ಆಗೋದೇ ಇಲ್ಲ.
ನಿನ್ನೆ ಮೊನ್ನೆ ನಾನೊಂದು ಕಾಲೇಜಿನ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲೊಬ್ಬ ಪ್ರತಿಭಾವಂತ ವಿದ್ಯಾರ್ಥಿ, ತುಂಬ ಅವನಿಗೆ ನಿಜವಾಗಲೂ ಆ ವಯಸ್ಸಿಗೆ ಅವನು ಅಷ್ಟು ಪ್ರತಿಭೆಯನ್ನು ಹೇಗೆ ಗಳಿಸ್ದ ಅಂತ ನನಗೆ ಆಶ್ಚರ್ಯ ಆಯಿತು. ಕೇವಲ ಈಗ ಫಸ್ಟ್ PUC ಮುಗಿಸಿ ಸೆಕೆಂಡ್ PUCಗೆ ಬಂದಿದ್ದಾನೆ. ಅವನಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಎಷ್ಟೆಷ್ಟೋ ಪ್ರೋಗ್ರಾಮ್ಗಳನ್ನು ಬರೆದು ಏನೇನೋ ಮಾಡ್ತಾ ಇದ್ದಾನೆ. ಜೊತೆಗೆ ಅವನು ನನ್ನ ಹತ್ರ ಇಟ್ಟ ಕೋರಿಕೆ ಏನು ಅಂದರೆ, ನನಗೆ ಬಾಹ್ಯಾಕಾಶ ವಿಜ್ಞಾನದಲ್ಲಿ ತುಂಬ ಆಸಕ್ತಿ, ಯಾರಾದರೂ ಇದ್ದರೆ ಪರಿಚಯ ಮಾಡಿಕೊಡಿ ಅಂತೆಲ್ಲ. ಇದೆಲ್ಲ ಯಾಕೆ ಹೇಳಿದೆ ಅಂದರೆ, it's a very interesting and exciting character as a young man. But when I observe that child, ಅವನನ್ನು ನಾನು ಗಮನಿಸಿದಾಗ ಸ್ವಲ್ಪ ಅವನು ದೈಹಿಕವಾಗಿ ಇನ್ನಷ್ಟು ಶಕ್ತಿವಂತನಾಗಬೇಕು ಅಂತ ಅನ್ನಿಸ್ತು. ಅದಕ್ಕೆ ನಾನು ಅವ್ನಿಗೆ ಹೇಳಿದೆ, ನೋಡಪ್ಪ, you have to balance your physical ಇದು stamina as well as your intellectual strength. ಅದಕ್ಕೆ ನೀನು ಬಾಹ್ಯಾಕಾಶದ ಆಮೇಲೆ ನೋಡೋಣ, ಫಸ್ಟು ನೀನು ಪ್ರತಿದಿನ ಜಾಗಿಂಗ್ ಮಾಡು, ಪ್ರತಿದಿನ ವ್ಯಾಯಾಮ ಮಾಡು, ಯೋಗ ಮಾಡು, ಹೀಗೆಲ್ಲ ಮಾಡಬೇಕು ಅಂತ. ಯಾಕೆಂದರೆ ದೇಹ ಮತ್ತು ಮನಸ್ಸುಗಳ ಸಮತೋಲನವೇ ಬದುಕು. ಇದು ಜೀವನ ಅಂತಂದ್ರೇನು ಅಂದಾಗ it's nothing but ಇದು ಬ್ಯಾಲೆನ್ಸಿಂಗ್. ಯೋಗ ಅಂತಂದ್ರೇನು? ಅದೇ ಅಲ್ವೇ ಅನುಸಂಧಾನ, ಚಿತ್ತವೃತ್ತಿ ನಿರೋಧ ಅಲ್ವಾ, balancing, bringing it to an equilibrium. ಇದು ದೇಹ ಮತ್ತು ಮನಸ್ಸಿನ ಸಮತೋಲನವನ್ನು ಸಾಧಿಸುವುದು ಜೀವನ.